Hi guys, welcome to my new YouTube vlog. Yes, ಇವತ್ತು ನಾನು ತಂಬ್ಲೈನಲ್ಲಿ ಹಾಕ್ದಂಗೆ ಕ್ಷೇತ್ರ ಯಾತ್ರೆಗೆ ಬಂದಿದ್ದೇವೆ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಹಾಗೂ ಸೌತಡ್ಕಗೆ. ನಮ್ಮ ಅಕ್ಕನ ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಸುಮ್ಮನೆ ಒಂದು ಟ್ರಿಪ್ ಅನ್ನೋ ಥರ ಆಗಲಿ ಅಂತೇಳಿ ನಾವು ಇಷ್ಟು ಜನನೇ ಬಂದಿದ್ದೀವಿ. ಅದು ಇವತ್ತೆಲ್ಲ ಫ್ರೀ ಫೆಸಿಲಿಟಿ ಯೂಸ್ ಮಾಡೋಣ ಅನ್ನೋ ಪ್ಲ್ಯಾನಲ್ಲಿದ್ದು. ಸೊ ಅದನ್ನು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ನೋಡೋಣ. ವಿಡಿಯೋ ಎಂಡ್ವರೆಗೂ ನೋಡಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಗುಡ್ ಮಾರ್ನಿಂಗ್ ಗೈಸ್, ಫೈನಲಿ ನಾವು ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಈಗ 7:50, ಸಾರಿ 6:50. ನಾವು ತುಂಬ ಲೇಟಾಗಿ ಬಂದುಬಿಟ್ವಿ. ಮಾರ್ನಿಂಗ್ ಬೇಗ ಬರ್ಬೇಕು ಅಂದ್ಕೊಂಡಿದ್ದು.
ನಾವು ಅಂದ್ಕೊಂಡಿದ್ದ ತಕ್ಕನಾಗೆ ಟೈಮ್ ಕ್ಯಾಚ್ ಮಾಡಲಿಲ್ಲ. ಬಸ್ ತುಂಬ ಬಂದಿದ್ದು ಲೇಟ್ ಆಗಿತ್ತು. ನಾವು 5:30ಗೆ ರೀಚ್ ಆಗಬೇಕಾಯಿತು ಅರ್ಲಿ ಮಾರ್ನಿಂಗು. ಬಸ್ ಡಿಲೇ ಆಗಿದ್ದರಿಂದ ನಾವೊಂದು 7, 7:30ಗೆ ರೀಚ್ ಆದ್ವಿ. ನಾವು ಹಂಗೂ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ರೂಮ್ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, because ಬೇಗ ಫ್ರೆಶ್ ಅಪ್ ಆಗಿ ಲೈನಿಗೆ ನಿಂತ್ಕೊಂಡು ಬೇಗ ದರ್ಶನ ಮುಗಿಸ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ, ಎಲ್ಲ ರೂಮ್ಸ್ಗಳಿಗೂ ರಿವರ್ಸ್ ನೇಮ್ ಇಟ್ಟಿದ್ದಾರೆ. ಲೈಕ್ ನೇತ್ರಾವತಿ, ಸಾಕೇತ, ಗಂಗೋತ್ರಿ, ವೈಶಾಲಿ, ಶರಾವತಿ ಅಂತ ಹೇಳ್ಬಿಟ್ಟು ಫುಲ್ಲು ರಿವರ್ಸ್ ನೇಮ್ ಇಟ್ಟಿದ್ದಾರೆ. ಅದೊಂದು ನೋಡಲಿಕ್ಕೆ ಒಂದು ವೈಬ್ಸ್ ಚೆನ್ನಾಗಿದೆ ಅದು. ಗೈಸ್, ಸಮ್ಮರ್ ಹಾಲಿಡೇಸ್ ಅಂತನೇನೋ ನಮಗೆ ಎಲ್ಲೂ ಕೂಡ ರೂಮೇ ಸಿಗಲಿಲ್ಲ. ಫುಲ್ಲು ಎಲ್ಲ ಹೋಟೆಲ್ಸ್ನೆಲ್ಲ ಚೆಕ್ ಮಾಡ್ಕೊಂಡು ಹೋದ್ವಿ, ಲಾಡ್ಜಸ್ನೆಲ್ಲ ಚೆಕ್ ಮಾಡಿದ್ವಿ, ಎಲ್ಲೂ ಕೂಡ ಸಿಗಲಿಲ್ಲ. ಯಾರೋ ಒಂದು ಲಾಸ್ಟಲ್ಲಿ ವೈಶಾಲಿ ಹತ್ರ ಮೋಸ್ಟ್ಲಿ ಹೋಗಿದ್ದಾಗ ಅವ್ರು ಹೇಳಿದ್ರು, ಗಂಗೋತ್ರಿಗೆ ಟ್ರೈ ಮಾಡಿ, ಗಂಗೋತ್ರಿ ನಿಮಗೆ ಸಿಗ್ಬೋದು ಅಲ್ಲಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಗಂಗೋತ್ರಿ ಕಡೆ ಹೊರಟ್ವಿ. ಅದು ಕೂಡ ಸುಮ್ಮನೆ ದೂರ ಇರಲಿಲ್ಲ ಗೈಸ್, ಸುಮಾರು ದೂರ ಇತ್ತು. ವಾಕಾಗಿ ಹೋದ್ವಿ. ಮಕ್ಕಳೆಲ್ಲ ಇದ್ದರು ಪಾಪ, ಅವೆಲ್ಲ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವು. ನೋಡೋಣ ಸಿಗುತ್ತೆ ಅಂತ ಹೇಳ್ಬಿಟ್ಟು.
ಎಷ್ಟು ರೂಮ್ ಹುಡ್ಕಿದ್ರು ರೂಮ್ ಸಿಗಲಿಲ್ಲ ನಮಗೆ. ಫೈನಲಿ ರೂಮ್ ಸಿಕ್ಕಿ ಒಂದು ಏನೋ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಈಗ ಮತ್ತೆ ದೇವಸ್ಥಾನಕ್ಕೆ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ ವಿತ್ ನನ್ನ ಫ್ಯಾಮಿಲಿ ಜೊತೆ. ಇದೆಲ್ಲ ನನ್ನ ಫ್ಯಾಮಿಲಿ. ಸೊ ಎಲ್ಲರ ಜೊತೆ ಹೋಗ್ತಾ ಇದ್ದೀವಿ, ನೋಡೋಣ ಹೆಂಗಿರುತ್ತೆ ಅಂತೇಳಿ. ಆ್ಯಕ್ಚುಲಿ ತುಂಬ ಪೀಕ್ ಟೈಮ್ ಇದು, ಇವತ್ತು ಸ್ಯಾಟರ್ಡೆ ಬೇರೆ, ರಶ್ ಕೂಡ ಇರುತ್ತೆ. ನೋಡಬೇಕು ಹೆಂಗಾಗುತ್ತೆ ಅಂತೇಳಿ. Keep watching guys.
ಅಂತೂ ಇಂತೂ ಫೈನಲಿ ರೀಚ್ ಆದ್ವಿ ಧರ್ಮಸ್ಥಳ ದೇವಸ್ಥಾನದ ಎಂಟ್ರಿಗೆ. ನೋಡೋಣ ಒಳಗಡೆ ಎಷ್ಟು ಲೈನ್ಸ್ ಇರುತ್ತೆ, ಹೇಗೆಲ್ಲ ಆ್ಯಕ್ಟಿವಿಟೀಸ್ ಇರುತ್ತೆ ಅಂತ ಹೇಳ್ಬಿಟ್ಟು.
ಗೈಸ್, ತುಂಬ ರಶ್ ಇದೆ, ನೋಡೋಣ ಹೆಂಗೆ ನಮ್ಗೆ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಕಾಯ್ತಾ ಇದ್ದೀವಿ ದೇವ್ರ ದರ್ಶನಕ್ಕೋಸ್ಕರ.
ಹಾಯ್ ಆದಿ, ಎಲ್ಲಿಗೆ ಹೋಗ್ತಿದ್ಯಾ?
ಹಾಯ್. ಧರ್ಮಸ್ಥಳ.
ಏಂತಕ್ಕೆ?
ದೇವ್ರ ದರ್ಶನ ಮಾಡಿ.
ದರ್ಶನ ಮಾಡೋದಿಕ್ಕ? ಏನಂತ ಕೇಳ್ಕೊತೀಯಾ?
ಇನ್ನೇನಂತ ಕೇಳ್ಕೊಳ್ಳೋದು?
ಏನ್ ಕೇಳ್ಕೊತೀಯ ಹೇಳು?
ಏನಿಲ್ಲ, ನಮ್ ಗೋಲ್ ಅಚೀವ್ ಮಾಡೋದಷ್ಟೇ.
ಗೋಲ್ ಅಚೀವ್ ಮಾಡ್ಬೇಕು ಅಂತಾರ ನೋಡಿ ಗೈಸ್, ಗೋಲ್ ಅಚೀವ್ ಮಾಡ್ಬೇಕಂತ ಕೇಳ್ಕೊತಾನಂತೆ, ನೋಡೋಣ.
ನಮ್ಮ ಮನೆಯವ್ರನ್ನೆಲ್ಲ.
ಗೈಸ್, ರಿಯಲಿ ಎಷ್ಟು ರಶ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಆ್ಯಂಡ್ ಬಿಸಿಲು ಕೂಡ ತುಂಬಾ ಇತ್ತು. ನಾವು ಸ್ಪೆಷಲ್ ಎಂಟ್ರಿಲಿ ಟ್ರೈ ಮಾಡೋಣ ಅಂದ್ಕೊಂಡ್ವಿ, ಬಟ್ ನಮ್ಮ ಕಾನ್ಸೆಪ್ಟ್ ಇದ್ದಿದ್ದು ಫುಲ್ಲು ಫ್ರೀ ಯೂಸ್ನ ಯುಟಿಲೈಸ್ ಮಾಡಬೇಕಂತ ಹೇಳ್ಬಿಟ್ಟು, ಆ್ಯಂಡ್ ಎಷ್ಟು ನಮಗೆ ಬಜೆಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಯಾಲ್ಕುಲೇಟ್ ಮಾಡಬೇಕಿತ್ತು.
ಹಾಯ್ ಬೂಬಿ.
ಹಾಯ್ ಅಕ್ಕ. ಏನ ಆಕ್ಚುಲಿ ಧರ್ಮಸ್ಥಳ ತುಂಬಾ ಚೆನ್ನಾಗಿದೆ, ಆದ್ರೆ ತುಂಬಾ ಬಿಸಿಲಿದೆ.
ಹಾ ಹಾ
ಇಲ್ಲಿ ಒಳಗಡೆ ಬರ್ತಾ ಬರ್ತಾ ದರ್ಶನಕ್ಕೆ ಬಂದಾಗ ಫ್ಯಾನ್ ಹಾಕಿರೋದ್ರಿಂದ ತುಂಬಾ ಕೂಲ್ ಅನಿಸ್ತಾ ಇದೆ.
ಹೌದಾ? ಏನೋ ತಿಂತ ಇದೀಯಾ?
ಮಮ್ಮಿ ಕೊಡ್ತಿದ್ದಲ್ಲ, ಟೈಮ್ ಪಾಸ್ ಬಟಾಣಿ ತಿಂತಾ ಇದ್ದೆ.
ಹಾ, ಹೌದಾ? ಗೈಸ್, ರಿಯಲಿ ತುಂಬಾ ಅಂದ್ರೆ ತುಂಬಾನೇ ರಶ್ ಇದೆ ಅಂಡ್ ಸೆಕೆ ಕೂಡ ಆಗ್ತಾ ಇತ್ತು. ಸ್ವಲ್ಪ ಮೇಯ್ನಿಗೆ ಬಂದಿದೀವಿ. ಇವಾಗ ಮೂವಿಂಗ್ ಆಗ್ತಾ ಇದೆ. ಆಕ್ಚುಲಿ 9 o'clock something ಪೂಜೆ ಸ್ಟಾಪ್ ಮಾಡ್ತಾರಂತೆ ಇಲ್ಲಿ. ಸೊ ಕ್ಯೂ ಇತ್ತು, ಇವಾಗ ಒಂಚೂರು ಮೂವ್ ಆಗ್ತಾ ಇದೀವಿ. ಚೆನ್ನಾಗಿದೆ ಇವಾಗ. ಹಂಗೆ ಈ ತರ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಸಿಗ್ತಿದೆ. ಸೊ ಮಕ್ಳಿಗೆ ಸ್ವಲ್ಪ ಈಸಿ ಆಗ್ತಾ ಇದೆ. ಯಾಕಕ್ಕ ಕೂತ್ಬಿಟ್ಟಿದ್ಯಾ?
ಇನ್ನೇನ್ ಮಾಡೋದು ಮತ್ತೆ, ನೈಟ್ ಎಲ್ಲ ಜರ್ನಿ ಮಾಡಿ ಸುಸ್ತಾಗಿ ಹೋಗಿದೆ. ಇವಾಗ ನೋಡಿದ್ರೆ ಇಷ್ಟು ಲೈನ್ ಅಲ್ಲಿ ನಿಂತ್ಕೊಂಡಿದ್ದಾರೆ ಜನ ಎಲ್ಲ.
ನಿನ್ಗೋಸ್ಕರ ಸ್ಪೆಷಲ್ ಮಾಡಿಸ್ಬೇಕಿತ್ತು ನಾವು.
ಏನ್ ಬೇಡ, ಏನ್ ಅಷ್ಟು ದೊಡ್ಡವ್ರೇನಿಲ್ಲ, ಪರವಾಗಿಲ್ಲ.
ಹಾ
ನಾರ್ಮಲ್ ಜನದ ಜೊತೆಗೆ ಎಲ್ಲಾನು ಅನುಭವ ಪಡಿಬೇಕು ಎಲ್ಲಾ ತರನು. ಹೆವಿ ಬಿಸಿಲಿದೆ. ನಮ್ ಶಿರಾದಲ್ಲೇ ಬೆಸ್ಟ್ ಅನ್ಕೊಳ್ಳಿ, ಇಲ್ಲಂತೂ ತುಂಬಾ ಬಿಸಿಲು. ಎಲ್ಲಾ ಬಂಡೆಗಳು ಮತ್ತೆ ಇದು ಬೆಟ್ಟ ಗುಡ್ಡಗಳೆಲ್ಲ ಜಾಸ್ತಿ ಇರೋದ್ರಿಂದ ಕಾದಿರೋ ಎಲ್ಲ ಶಾಖ ಎಲ್ಲ ನಮ್ಗೆ ಇದಾಗ್ತಾ ಇರುತ್ತೆ.
ಹಾ
ಏನಿಲ್ಲ, ಒಂದ್ ಅವರ್ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಅಸ್ಥಿ ಪಂಜರ ಗ್ಯಾರಂಟಿ.
ಹೌದಾ?
ಹೋ,
ನೋಡು, ಒಂದು ಮನು ನಿಲ್ಸ್ಬಿಡು. ಮನು ನಿಲ್ಸೋಣ.
ಏ ಬೇಡಪ್ಪ,
ಮನು
ನಮ್ಮ ಮಗ್ಳು ನಿಲ್ಸಕ್ ಆಗಲ್ಲ.
ಅವ್ನ್ ನಿಲ್ಸು, ಅವನ್ನ.
ಅವನು ಬಿಡ, ಅವ್ನ್ ಪೂರ್ತಿ ಇವಾಗ್ಲೇ ಸ್ವಲ್ಪ ಬ್ಲಾಕ್ ಇದ್ದಾನೆ, ಈಗ ನಿಲ್ಲಿಸ್ಬಿಟ್ರೆ ಮತ್ತೆ ಅಷ್ಟೇ.
ಆದಿ ಕಮ್, ಹೊಟ್ಟೆ ಹಶು ಆಗ್ತಿದ್ಯಾ?
ಹೇಳಿ, ತುಂಬಾನೇ ಹಸ್ವಾಗ್ತಾ ಇದೆ.
ಏನ್ ಕೊಡಿಸ್ಬೇಕು?
ಏನಾದ್ರೂ ಕೊಡ್ಸಿ ವೆಜ್ಜಲ್ಲಿ.
ಅದಕ್ಕೆ ಇಲ್ಲಿ ಇವತ್ತೊಂದು ನನ್ನ ಹೆಸರು ಹೇಳಿದ್ರೆ ನಿನ್ಗೊಂದು ಪ್ರಸಾದ ಕೊಡ್ತಾರೆ.
ಪ್ರಸಾದ ಎಲ್ಲರಿಗೂ ಸಿಗುತ್ತೆ, ನಿಮ್ಮ ಹೆಸರು ಹೇಳಿ.
ಈ ನನ್ನ ಹೆಸರು ಹೇಳಿದ್ರೆ ನಿನಗೆ ಸ್ವಲ್ಪ ಜಾಸ್ತಿ ಕೊಡಿಸ್ತಾರೆ, ಆಯ್ತಾ?
ಆಯ್ತು ಆಯ್ತು.
ಚೆನ್ನಾಗಿ ತಿಂದ್ಬಿಡು, ಓಕೆನಾ? ಹೆಂಗ್ ಅನಿಸ್ತಿದೆ ಅಕ್ಕ?
ತುಂಬಾ ಸುಸ್ತಾಗ್ಬಿಟ್ಟಿದೆ, ತುಂಬಾ ಟೈರ್ಡ್ ಆಗ್ಬಿಟ್ಟಿದೀವಿ.
ಹಾ
ಬೆಳಿಗ್ಗೆಯಿಂದ ತಿಂಡಿ ಇಲ್ಲ, ಊಟ ಇಲ್ಲ.
ಹಾ ಹಾ
ಜಸ್ಟ್ ಒಂದ್ ಸ್ವಲ್ಪ ಒಂದ್ ಲೋಟದಷ್ಟು ನೀರ್ ಕುಡ್ದಿರೋದಷ್ಟೇ.
ಹಾ
ಅಷ್ಟ್ ಬಿಟ್ರೆ ಇನ್ನೇನೇನು ತಿಂದಿಲ್ಲ, ತುಂಬಾ ಸುಸ್ತಾಗ್ತಿದೆ. ಈ ನಿದ್ದೆ ಮಾಡ್ಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂಡು ನಿದ್ದೆ ಮಾಡ್ಕೊಂಡು ತೂಕುಡಿಸ್ಕೊಂಡು ಸುಸ್ತಾಗ್ಬಿಟ್ಟು ದೇವ್ರು ನೋಡಿದ್ರೆ ಅದೇನ್ ಫ್ರೆಶ್ನೆಸ್ ಅನ್ಸುತ್ತ, ಏನ್ ಕತೆನೋ, ಏನ್ ಬೇಡ್ಕೊಳ್ಳೋದು ದೇವ್ರ ಹತ್ರ ಒಂದು ಗೊತ್ತಿಲ್ಲ.
ಏನ್ ಗೊತ್ತಾ, ಜಾಸ್ತಿ
ಏನ್ ಬೇಡ್ಕೊಳ್ಬೇಕು ಅಂತ ಬಂದಿದ್ದೀನೋ ಎಲ್ಲ ಮರ್ತೋಗಿದೆ.
ಏನಾಗಲ್ಲ, ಅಲ್ಗೋಗಿದ ತಕ್ಷಣ ಎಲ್ಲ ನೆನಪಾಗುತ್ತೆ. ಹಂಗಂತ ಬೇಡ್ಕೋತೀನಿ ನಾನು, ಸರಿನಾ? ದೇವ್ರೆಲ್ಲ ಒಳ್ಳೇದ್ ಮಾಡ್ಲಿ. ಇಷ್ಟೊತ್ತು ಹೊಟ್ಟೆ ಎಲ್ಲ ಹಶ್ಕೊಂಡು ಪಾಪ ಬಂದಿದ್ಯಾ, ನಿದ್ದೆ ಎಲ್ಲ ಮಾಡ್ಕೊಂಡು, ಸರಿನಾ? ದೇವ್ರು ಒಳ್ಳೇದ್ ಮಾಡ್ಲಿ ನಿನಗೆ.
ಏನ್ ಗೊತ್ತಾ, ಈಗ ಗ್ಯಾಪ್ ಅಂತ ಕೊಡ್ತಾರಲ್ವಾ, ಏನ್ ಗ್ಯಾಪ್ ಅಂತ ಕೊಡ್ತಾರೋ ಅಲ್ಲೇ ಕೂತ್ಕೊಂಡಿದ್ರೆ ಅಲ್ಲೇ ನಿದ್ದೆ ಬಂದ್ಬಿಡುತ್ತೆ.
ಹಾ,
ನಾನ್ ಏನ್ ಮಾಡ್ಲಿ, ಏನ್ ಮಾಡಕ್ಕಾಗಲ್ಲ.
ಎಷ್ಟೊತ್ತಾಯ್ತು ನೀನ್ ಬಂದಾಯ್ತು?
ಬಂದು ಬೆಳಿಗ್ಗೆ 9:15ಗೆ ಕ್ಯೂನಲ್ಲಿ ನಿಂತ್ಕೊಂಡಿದ್ದು, ಈಗ 1 ಗಂಟೆ ಆಗಿದೆ.
ಆಲ್ಮೋಸ್ಟ್ 1 ಗಂಟೆ.
1 ಗಂಟೆಗೆ ಎಷ್ಟು ಟಯರ್ಡ್ ಆಗಿರಲ್ಲ, ಎಷ್ಟು
ಇನ್ನೂ ಒಂದ್ ಹಾಫ್ ಅನ್ ಅವರ್ ಜರ್ನಿ ಇದೆ.
ಒಂದು 3-4 ಕಿಲೋಮೀಟರ್ ನಡೆದಿರೋ ಅಷ್ಟು ಸುಸ್ತಾಗಿದೆ ಈ ಸೆಕೆ ಒಳಗೆ, ಈ ಜನದೊಳಗೆ.
ಹಾ, ಅದಕ್ಕೆ ದೇವ್ರು ಒಳ್ಳೇದ್ ಮಾಡ್ಲಿ, ಓಕೆನಾ?
ಹಾ, ಅದೇ ಏನಿಲ್ಲ, ಆಯುಷ್, ಸಾರಿ, ಇದು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಪ್ಪ ಅಂತ ಕೇಳ್ಕೊಂಡ್ರೆ, ಈಗ ನೆಮ್ಮದಿ ಅನ್ನೋದು ಹೆಂಗ್ ಬರುತ್ತೆ ಹೇಳು ನಮ್ಗೆ? ಅದಿಲ್ಲ ಇದಿಲ್ಲ ಅಂತ ಕೊರಗ್ತಾ ಕುತ್ಕೊಂಡ್ರಲ್ವಾ. ಸೊ ನೆಮ್ಮದಿ ಕೊಡು ಅಂದ್ರೆ ಎಲ್ಲಾನು ಕೊಟ್ಟಂಗೆ ಅಷ್ಟೇ. ನೆಮ್ಮದಿ ಒಂದ್ ಕೊಡಪ್ಪ, ಮಕ್ಳಿಗೊಂದು ವಿದ್ಯೆ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊಂಡ್ರೆ ಸಾಕಷ್ಟೇ. ಈಗ ಹೋಗ್ತೀನಿ.
ಸಾಕಾ? ತಥಾಸ್ತು.
ಬರೀ ನಮ್ಮನ್ನೇ ವಿಚಾರಿಸಿದ್ರೆ ಹಂಗೆ ನಮ್ ಹಿಂದಿದಾರಲ್ಲ ಭಾಗ್ಯ ಮೇಡಮ್ ಅವ್ರು, ಅವ್ರನ್ನ ಒಂದ್ ಸ್ವಲ್ಪ ವಿಚಾರಿಸ್ಕೊಳ್ಳಿ.
ಇನ್ಯಾರನ್ನ ಕೇಳ್ಬೇಕು? ನೋಡಿ ಗೈಸ್, ಅವ್ರು ಇವಾಗ್ಲೂ ಅವಾಗ್ಲೂ ಅನ್ನಂಗಿದ್ದಾರೆ ಆಗ್ಲೇ. ಊಟ ಇಲ್ಲದೆ ಊಟ ಆದ್ಮೇಲೆ ಮಾತಾಡ್ತೀನಿ ಅಂತಿದ್ದಾರೆ ಅವರು. ಊಟ ಆದ್ಮೇಲೆ ಒಂದ್ಸರಿ ಮಾತಾಡಿಸ್ತೀನಿ, ಓಕೆನಾ?
ಅಂತೂ ಇಂತೂ ಫೈನಲಿ ದರ್ಶನ ಆಯಿತು ಗೈಸ್. ಕೊನೆಗೆ ಇದೇ ನಾವಿದ್ದಿದ್ದು ಏರಿಯಾ, I mean hotel Gangotri ಅಂತ ಹೇಳ್ಬಿಟ್ಟು ವೆಕೇಟ್ ಮಾಡಿಕೊಂಡು ಸೌತಡ್ಕಾಗೆ ಹೊರಟಿದ್ದೀವಿ. ಆಟೋ ಮಾಡಿಕೊಂಡು ಧರ್ಮಸ್ಥಳದಿಂದ ಸೌತಡ್ಕಾಗೆ ಬಂದ್ವಿ. ಅಲ್ಲೆಲ್ಲ ಫಿಕ್ಸ್ ಆಗಿಬಿಟ್ಟಿದೆ, ಲೈಕ್ ಎಲ್ಲ ಆಟೋದವರು ಸೇಮ್ ಪ್ರೈಸು 500 to 600, so ಇಷ್ಟರಲ್ಲೇ ಇರುತ್ತೆ. ಸೊ ಏನೋ ಎನಿ how ಅಂತ ಹೇಳ್ಬಿಟ್ಟು ನಾವು ಬಂದು ಸೌತಡ್ಕಾಗೆ. ರಿಯಲಿ ಗೈಸ್, ಅಲ್ಲಿ ಹೋಗಿದ ತಕ್ಷಣ ಏನೋ ಒಂಥರ ಪಾಸಿಟಿವ್ ವೈಬು, ತುಂಬ ಚೆನ್ನಾಗಿತ್ತು ಅಲ್ಲಿರೋ ವೆದರು.
ಮನು, ನಿನ್ ಫ್ರೆಂಡ್ಸ್ ನೋಡು. ನಿನ್ ಫ್ರೆಂಡ್ಸಾ?
ಆ್ಯಂಡ್ ಏನು ಗೊತ್ತಾ, ಅಲ್ಲಿ ಗ್ರೀನರಿ ಜಾಸ್ತಿ ಇದೆ.
ಹಾಯ್ ಮಾಡು.
ಸೊ ಆ ಕಡೆ ಏರಿಯಾ ಫುಲ್ಲು ಗ್ರೀನರಿ ಇರೋದ್ರಿಂದ ನಾವು ಬ್ಯಾಂಗ್ಳೂರ್ ಸಿಟಿಲಿ ಹೊಂದ್ಕೊಂಡು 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 ಅಲ್ಲಿ ಹೋಗಿದ ತಕ್ಷಣ ನಮಗೇನೋ ಒಂಥರ ಹೊಸ ವೈಬ್ ಸಿಗುತ್ತೆ.
ನಿನ್ ಫ್ರೆಂಡ್ಸಾ?
ನಾವು ಸೌತಡ್ಕ ಗಣಪತಿಯ ದರ್ಶನ ಮುಗಿಸ್ಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಹೊರಟ್ವಿ. ಸೊ ಸೇಮ್ ಆಟೋನೇ ಕ್ಯಾಶ್ ಮಾಡಿಕೊಂಡು ನಾವು ಅಲ್ಲಿಂದ ಒಂದು 3 ಕಿಲೋಮೀಟರ್ಸ್ ಇದೆ ಬಸ್ ಸ್ಟಾಪಿಗೆ ಸೌತಡ್ಕದಿಂದ. ಸೊ ಬಸ್ ಸ್ಟಾಪ್ ತನಕ ಅದೇ ಆಟೋದವ್ರಿಗೆ ಪೇ ಮಾಡಿಬಿಟ್ಟು ಹೋದ್ವಿ. ಈವ್ನಿಂಗಿಗೆ ಕುಕ್ಕೆ ಸುಬ್ರಹ್ಮಣ್ಯಗೆ ರೀಚ್ ಆದ್ವಿ ಅರೌಂಡ್ 5ಗೆ. ಅಲ್ಲಿ ವೈಬ್ಸ್ ಮಾತ್ರ ಸಕ್ಕತ್ತಾಗಿತ್ತು. ಆ ಹಿಲ್ಸ್ದು ಫೋರ್ಟ್ ಹೊರ್ಗಡೆ ಫುಲ್ಲು ಸೂಪರಾಗಿತ್ತು ಗೈಸ್.
ತರಿ ಗಿಡ ಥಂ ಥಂ ಗಿರಿ ಗಿಟ ಗಿರಿ ಗಿಟ ತೋಂಗಿ ತೋಂಗಿ ಥಂ ಥಂ ತರಿ ಗಿಡ ಥಂ ಥಂ ಗಿರಿ ಗಿಟ ತರಿ ಗಿಟ ಗಿರಿ ಗಿಟ ತೋಂಗಿ ತೋಂಗಿ ತಕ್ಕಿಡ ತಾಂ ಕಡಿಕ್ಕು ತಾಂ ಕಡಿಕ್ಕು ಕಡಿಕ್ಕು ಕರಿತಾಂ ಗಿಡದಾಂ ತಕ್ಕಿಡ ತಾಂ ಕಡಿಕ್ಕು ತಾಂ ಕರಿಕ್ಕು ಕರಿಕ್ಕು ಕರಿತಾಂ ಗಿಡದಾಂ ದಾರಿ ಗಿಡ ದಾರಿ ಗಿಡ ಗಿರಿ ಗಿಟ ದಣ ಗಿಟ ತಾಂ ಗಿಟ ತಾ ದಿನ ತಗೇನ ತಾಂ ತಾಂ ದಾರಿ ಗಿಡ ದಾರಿ ಗಿಡ ತಾಂ ತಾಂ ಗಿಡ ಗಿಡ ತಾಂ ತಾಂ ಗಿಡ ಗಿಡ ತಾಂ ತಾಂ.
ಆ್ಯಕ್ಚುಲಿ ಅದು ನಮಗೆ ಗೊತ್ತಿರಲಿಲ್ಲ. ನಾವು ಹೋಗಿದ್ದ ದಿವಸ ಬಂದ್ಬಿಟ್ಟು ಸಂಕಷ್ಟಿ ಇತ್ತು. ಸೊ ಸಂಕಷ್ಟಿ ಇರೋದ್ರಿಂದ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆ ಟ್ರಸ್ಟ್ ಕಡೆಯಿಂದ ಭರತನಾಟ್ಯ ಪ್ರೋಗ್ರಾಮ್ನ ನಡೆಸ್ಕೊಡ್ತಾರೆ. ಸಖತ್ತಾಗಿತ್ತು ಅದು ಕೂಡ ನೋಡಲಿಕ್ಕೆ. ಫುಲ್ ಜನಗಳು ಇರ್ತಾರೆ. ಆ್ಯಕ್ಚುಲಿ ನನಗೆ ಈ ಲೈನ್ ತುಂಬ ಇಷ್ಟ ಆಯಿತು. ಸೊ ಇದೇ ಥರ ಎಲ್ಲ ದೇವಸ್ಥಾನದಲ್ಲಿ ಬೋರ್ಡ್ಸ್ ಇತ್ತಂದರೆ ಕ್ಯಾಸ್ಟಿಸಮ್ ಕಡಿಮೆ ಆಗ್ಬೋದು ಗೈಸ್. ಆ್ಯಕ್ಚುಲಿ ನಾವು ಕುಕ್ಕೆಗೆ ಎಂಟ್ರಿ ಆಗಿದ ತಕ್ಷಣವೇ ದೇವಸ್ಥಾನ ಒಳಗಡೆ ಹೋಗಲಿಕ್ಕೆ ಬಿಟ್ಟಿದ್ದರು. ಸೊ ಅಲ್ಲಿ ಚೆನ್ನಾಗಿ ದರ್ಶನ ಆಯಿತು. ಅಲ್ಲಿ ಮುಗಿಸ್ಕೊಂಡು ನಾವು ಸ್ನ್ಯಾಕ್ಸ್ ತಿನ್ನೋಕೆ ದರ್ಶನ ಮುಗಿಸ್ಕೊಂಡು ಸ್ನ್ಯಾಕ್ಸಿಗಂತ ಬಂದ್ವಿ. ಎಲ್ಲ ತಿಂದ್ಕೊಂಡು ಆಮೇಲೆ ಬಸ್ ಹತ್ತಿದ್ವಿ ಗೈಸ್. ಒಂಥರ ಫುಲ್ ರಿಲೀಫ್ ಅನ್ನಿಸ್ತು. Thank you guys, ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ.